ನೋಡಿ, ಹೀಗೆ ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಹಾಕೊಳ್ಳೋಣ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ನೋಡೋಣ. ಕುಸ್ಕಾ ರೈಸ್ ಮಾಡಲು ಒಂದು ಕುಕ್ಕರನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. 2 ದೊಡ್ಡ ಚಮಚ ಆಗುವಷ್ಟು ತುಪ್ಪ ಬಳಸ್ತಾ ಇದ್ದೀನಿ. ಹಾಗೆಯೇ 2 ಚಮಚ ಅಡಿಗೆ ಎಣ್ಣೆಯನ್ನು ಕೂಡ ಬಳಸ್ತಾ ಇದ್ದೀನಿ. ನೀವು ತುಪ್ಪನೇ ಹಾಕಿ ಮಾಡ್ಕೋಬೋದು, ಇಲ್ಲ ಅಂತೇಳಿದರೆ ಅಡಿಗೆ ಎಣ್ಣೆ ಆದರೂ ಎಲ್ಲವನ್ನು ಹಾಕಿ ಬಳಸ್ಬೋದು. 2 ಚಮಚ ಅಡಿಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಚಂದ ಬಿಸಿಯಾಗಲಿ. ತುಪ್ಪ ಚಂದ ಬಿಸಿಯಾಗಿದೆ. ಗರಂ ಮಸಾಲೆನ ಫಸ್ಟ್ ಹಾಕಿ 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ, ಸಾಕಾಗುತ್ತೆ. ಗರಂ ಮಸಾಲೆ ಫ್ರೈ ಆಯಿತು. ಈರುಳ್ಳಿ ಹಾಕ್ಕೊಂಡು ಚಂದ ಬ್ರೌನ್ ಕಲರ್ ಬರುವ ಹಾಗೆ ರೋಸ್ಟ್ ಮಾಡ್ಕೊಳ್ಳೋಣ. ಈರುಳ್ಳಿನ ಮಾತ್ರ ಚಂದ ಗೋಲ್ಡನ್ ಬ್ರೌನ್ ಬರುವ ಹಾಗೆ ರೋಸ್ಟ್ ಮಾಡ್ಕೋಬೇಕು. ಈರುಳ್ಳಿನ ಗೋಲ್ಡನ್ ಬ್ರೌನ್ ಬರುವ ಹಾಗೆ ರೋಸ್ಟ್ ಮಾಡಿಕೊಂಡ್ರೆ ಅದು ತುಂಬ ರುಚಿ ಕೊಡುತ್ತೆ ಈ ಕುಸ್ಕಾ ರೈಸಿಗೆ. ಈರುಳ್ಳಿ ನೋಡಿ ಚಂದ ಗೋಲ್ಡನ್ ಬ್ರೌನ್ ಬಂದಿದೆ. ಇಷ್ಟ ಆದರೆ ಸಾಕು. ಇವಾಗ ಹಸಿರು ಮೆಣಸಿನಕಾಯಿಯನ್ನು ಹಾಕೊಳ್ಳೋಣ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೆ ಚಂದ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚಂದ ಫ್ರೈ ಆಗಿದೆ. ಇವಾಗ ಕಟ್ ಮಾಡಿ ಇಟ್ಕೊಂಡ ಟೊಮೆಟೊನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಟೊಮೆಟೊ ಚೆನ್ನಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಟೊಮೆಟೊ ಹಾಕಿದ ಮೇಲೆ 1 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ. ಟೊಮೆಟೊ ಚಂದ ಬೆಂದಿದೆ, ನೀವು ನೋಡ್ಬೋದು. ಇಷ್ಟಾದರೆ ಸಾಕು. ಇವಾಗ ಮೊಸರನ್ನು ಹಾಕೊಳ್ತಾ ಇದ್ದೀನಿ. ಈ ಕುಸ್ಕಾ ರೈಸಿಗೆ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಮೊಸರು ಹಾಕಲೇಬೇಕು. ಮೊಸರನ್ನ ಆದಷ್ಟು ಫ್ರೆಶ್ ಮೊಸರನ್ನೇ ತಗೊಳ್ಳಿ ನೀವು. ಇವಾಗ ಪುದೀನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಉರಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಮಸಾಲೆಗಳನ್ನು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪೌಡ್ರ್, ಹಳದಿ ಪೌಡ್ರ್, ಜೀರಿಗೆ ಪೌಡರ್, ಗರಂ ಮಸಾಲೆ ಪೌಡರ್, ಕೊತ್ತಂಬರಿ ಪೌಡರ್ ಇಷ್ಟನ್ನು ಹಾಕಿ ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಿಷ ಆಗಿದೆ ನೋಡಿ. ಈ ಥರ ಎಣ್ಣೆ ಎಲ್ಲ ರಿಲೀಸ್ ಆಗ್ತಾ ಇರಬೇಕು. ಅವಾಗ ಈ ಮಸಾಲೆ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾವು ಅನ್ನಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಳ್ಳೋಣ.
ನಾನಿಲ್ಲಿ ಅಕ್ಕಿ ತೊಗೊಂಡ ಗ್ಲಾಸಲ್ಲಿ 1ಕ್ಕೆ 2 ಥರ ಹಾಕ್ಕೊಳ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಬಾಸ್ಮತಿ ರೈಸ್ ಆದರೆ ಒಂದು ಅರ್ಧ ಗ್ಲಾಸು ಅಥವಾ ಒಂದು ಗ್ಲಾಸಷ್ಟು ನೀರು ಕಡಿಮೆನೇ ಮಾಡ್ಕೊಳ್ಳಿ. ಇವಾಗ ನಿಮಗೆ ಉಪ್ಪು ಖಾರ ಏನು ಬೇಕು ನೋಡಿ ಅಡ್ಜಸ್ಟ್ ಮಾಡ್ಕೋಬೋದು. ರೈಸಿಗೆ ಮುಚ್ಚಿ ಸ್ವಲ್ಪ ಕುದಿ ಬರಲಿ ನೀರು, ಆಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಈ ಹದದಲ್ಲಿರುವಾಗ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ತೊಳೆದಿಟ್ಕೊಂಡ ಅಕ್ಕಿನ ಇವಾಗ ಸೇರಿಸ್ಕೊಳ್ಳೋಣ. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬಾಸುಮತಿ ರೈಸ್ ಆದರೆ ಮಾತ್ರ ನಿಧಾನ ಉರಿಯಲ್ಲಿ ಒಂದು ವಿಶಿಲ್ ತೊಗೊಂಡ್ರೆ ಸಾಕು. ಈ ಮನೆಯಲ್ಲಿ ಬಳಸುವ ಅಕ್ಕಿನ 2 ವಿಶಿಲ್ ತೊಗೋಬೋದು. ನೀರು ಕುದಿಸ್ಕೊಂಡ್ರೆ ಗಮನದಲ್ಲಿರಲಿ, ಕುದಿಸಿ ಅಕ್ಕಿ ಹಾಕ್ಕೊಂಡ್ರೆ ಒಂದೇ ವಿಸಿಲ್ ಸಾಕಾಗುತ್ತೆ. ನೋಡಿ, ಹೀಗೆ ಚೆಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಹಾಕ್ಕೊಳ್ಳೋಣ. ನಾನಿವಾಗ ನೀರು ಬಿಸಿಯಾಗಿರೋದ್ರಿಂದ ಒಂದು ವಿಶಿಲ್ ಮಾಡ್ಕೊಳ್ತೀನಿ. ಕುಸ್ಕಾ ರೈಸ್ ಈ ಥರ ರೆಡಿಯಾಗಿದೆ. ನೀವು ಮಿಕ್ಸ್ ಮಾಡುವ ಮೊದಲು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಈ ಥರ ಹಾಕ್ಕೊಳ್ಳಿ ಅದರ ಮೇಲೆ. ಸ್ವಲ್ಪ ಹೊತ್ತು ಮತ್ತೆ ಮುಚ್ಚಿ ಒಂದು 3 ನಿಮಿಷ ಆದ ಮೇಲೆ ಮತ್ತೆ ಓಪನ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಪ್ಪ ಹಾಕಿ 3 ನಿಮಿಷ ಆಯಿತು. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ಭುತವಾದ ಕುಸ್ಕಾ ರೈಸ್ ನೋಡಿ ಈ ಹದದಲ್ಲಿ ರೆಡಿಯಾಗಿದೆ. ನೀವು ಇದನ್ನು ಚಿಕನ್ ಕರಿ ಅಥವಾ ಎಗ್ ಗ್ರೇವಿ, ಮಟನ್ ಕರಿಯಲ್ಲಿ ಕೂಡ ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಪನ್ನೀರ್ ಕರಿಯಲ್ಲಿ ಕೂಡ ನೀವು ಇದನ್ನು ಟೇಸ್ಟ್ ಮಾಡ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಫೈನಲಾಗಿ ಕುಸ್ಕಾ ರೈಸ್ನ ಸರ್ವ್ ಮಾಡ್ಕೊಳ್ಳೋಣ. ನಾನಿವತ್ತು ಗ್ರೀನ್ ಮಸಾಲ ಜೊತೆ ಕುಸ್ಕಾನ ಸರ್ವ್ ಮಾಡ್ಕೊತೀನಿ. ತುಂಬ ಅದ್ಭುತವಾಗಿರುತ್ತೆ. ತಪ್ಪದೆ ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಬೇಕು. ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬೇಕು. ಅದ್ಭುತವಾದ ಕುಸ್ಕಾ ರೈಸ್ ಮತ್ತು ಗ್ರೀನ್ ಮಸಾಲ ರೆಡಿಯಾಗಿದೆ. ಹಾಗೆ ಸೈಡಿಗೆ ಸೌತೆಕಾಯಿ ಇಲ್ಲ ಅಂತ ಹೇಳಿದರೆ ಆಗುತ್ತಾ? ಹಾಗೆ ಈರುಳ್ಳಿನ ಕೂಡ ಕಟ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you for watching.